Welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, please subscribe and comment and like ಮಾಡಿ. ಟಾಪಿಕ್ ಬಂದ್ಬಿಟ್ಟು c sention ಆದಮೇಲೆ ಗಾಯ ಯಾವ ರೀತಿ ವಾಸ್ ವಾಸಿ ಮಾಡ್ಕೋಬೇಕು ಅನ್ನೋದು. ಇದನ್ನು ಟಾಪಿಕ್ ಅನ್ನೋಕ್ಕಿಂತ ನನಗಾಗಿರೋ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗೆ ಫಸ್ಟ್ ಮಗು ಬಂದ್ಬಿಟ್ಟು c sention ಆಗಿದ್ದು, ಸೆಕೆಂಡ್ ಬೇಬಿಲೂ ಕೂಡ c sention ಆಗಿದೆ. ನಾನು ಸೆಕೆಂಡ್ ಬೇಬಿಲಿ ಫೈವ್ ಡೇಸ್ ಹಾಸ್ಪಿಟಲಲ್ಲಿದ್ದೆ. ಸೊ ಫೈವ್ ಡೇಸ್ಗೆ ನಾನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದು ನೈಟು ಫುಲ್ಲು ವಾಮಿಟಿಂಗ್ ಮತ್ತು ತಲೆ ಸುತ್ತು. ಎದ್ದು ಕುತ್ಕೊಂಡ್ರೆ ಸಾಕು ತಲೆ ಸುತ್ತೋದು. ಏನೇ ತಿನ್ನಲಿ, ನೀರು ಕುಡೀಲಿ, ಒಂದು ಕಾಫಿ ಕುಡೀಲಿ, ಊಟ ತಿನ್ನಲಿ, ವಾಮಿಟಿಂಗ್ ಸ್ಟಾರ್ಟ್ ಆಗೋದು. ಇದು ಯಾಕಾಗುತ್ತೆ ಅಂದರೆ ಅನೆಸ್ತೇಷಿಯಾ ಕೊಟ್ಟಿರ್ತಾರಲ್ಲ, ಅದ್ರ ಪವರ್ ಇರುತ್ತೆ. ಸೊ ನಾವು ಆವಾಗ ಜಾಸ್ತಿ ನೀರು ತೊಗೋಬೇಕು. ಡೈಲಿ ಅಯ್ಯೋ ನೀರು ಕುಡಿಬೇಡಿ ಅಂತಾರೆ, ಊಟ ಆದಮೇಲೆ ಒಂದೇ ಗ್ಲಾಸ್ ಕೊಡ್ತಾರೆ ಬಾಣಂತಿಗೆ ಅಂತ ನೀವು ಆ ತಪ್ಪನ್ನ ಮಾಡ್ಕೊಳಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಟೂ ಲೀಟರಿಂದ ತ್ರೀ ಲೀಟರ್ಸ್ ತನಕ ನೀವು ಕಂಪ್ಲೀಟಾಗಿ ನೀರು ಕುಡೀರಿ. ನನಗೆ ಕ್ಯೂರ್ ಆಗಿಲ್ಲ, ನನಗೆ ಅನ್ಕಂಫರ್ಟೇಬಲ್ ಫೀಲು, ಕಂಫರ್ಟ್ ಇಲ್ಲ ಅನ್ನೋರು ಆದಷ್ಟು ಸೆವೆನ್ ಡೇಸ್ ತನಕ ಇದ್ದು ರಿಕವರಿ ಮಾಡಿಕೊಂಡು ಆಮೇಲಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಬನ್ನಿ. ಮಾಡಿಸ್ಕೊಂಡು ಬಂದಮೇಲೆ ನಾನು ಏನು ಮಾಡಿದೆ, ಆವತ್ತು ಸ್ನಾನ ಮಾಡೋಕ್ಕೆ ಆಗಲಿಲ್ಲ ನನಗೆ, ತುಂಬ ಹುಷಾರು ತಪ್ಪಿತ್ತು. ಅದ್ರ ನೆಕ್ಸ್ಟ್ ಡೇ ಏನು ಮಾಡಿದೆ, ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡುವಾಗ ನಾವು ಏನು ಮಾಡಬೇಕು ಅಂದರೆ ಒಂದು ಪ್ಲಾಸ್ಟಿಕ್ ಕವರು ದೊಡ್ಡದಾಗಿರೋ ತಗೊಂಡು ಸೊಂಟ ಸುತ್ತ ಸುತ್ತಕೊಂಡು ಸ್ನಾನ ಮಾಡಬೇಕು. ಅದಕ್ಕೂ ಮುಂಚೆ ಗಾಯ ವಾಸಿ ಆಗೋಕ್ಕೆ ಅಂತ ಒಂದು ಕ್ರೀಮ್ ಕೊಟ್ಟಿರ್ತಾರೆ. ಸೊ ಆ ಕ್ರೀಮ್ನ ಒಂದ್ಸರಿ ಹಚ್ಕೊಳ್ಳಿ, ಏನು ಪ್ರಾಬ್ಲಮ್ ಆಗಲ್ಲ. ಕ್ರೀಮ್ ಹಚ್ಕೊಂಡು ಸೊಂಟ ಸುತ್ತ ಕವರ್ ಪ್ಯಾಕ್ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳಿ. ಮತ್ತು ನೀವು ಸ್ನಾನ ಮಾಡಿದ ತಕ್ಷಣ ನೀವು ತಲೆ ಒರೆಸ್ತಿರೋ ಮೈ ಒರೆಸ್ತಿರೋ ಅದನ್ನು ಗೊತ್ತಿಲ್ಲ, ಸ್ನಾನ ಮಾಡಿದ ತಕ್ಷಣ ಒಂದು ಕಾಟನ್ ಬಟ್ಟೆ ತಗೊಂಡು ಆ ಗಾಯ ಆಗಿರೋ ಜಾಗನ ಮೆಲ್ಲಗೆ ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅದನ್ನು ನೀರೆಲ್ಲ ರಿಮೂವ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅದು ಸ್ಕ್ರಬ್ ಮಾಡೋದಾಗಲಿ, ಹೆವಿ ಒತ್ತಡ ಕೊಟ್ಟು ಅದನ್ನು ಕ್ಲೀನ್ ಮಾಡೋಕ್ಕೆ ಹೋಗೋದಾಗಲಿ, ಆ ಥರ ಯಾವುದೇ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಹೊಲಿಗೆ ಇನ್ನೂ ಸಖತ್ ಸೆನ್ಸಿಟಿವ್ ಇರುತ್ತೆ. ನಿಮಗೆ ಕಂಪ್ಲೀಟ್ ಅದು ರಿಕವರಿ ಆಗಬೇಕು ಅಂದರೆ ಒಂದು ಸಿಕ್ಸ್ ಮಂತಿಂದ ಸೆವೆನ್ ಮಂತ್ಸ್ ಗ್ಯಾರಂಟಿ ಬೇಕಾಗುತ್ತೆ. ಸೊ ಮೇಲೆ ಗಾಯ ವಾಸಿಯಾಗಿದ್ದರೂ ಕೂಡ ಅದ್ರ ಒಳಗಡೆ ಎಲ್ಲ ನೋವಿರುತ್ತೆ. ಆದಷ್ಟು ನೀವು ಅದನ್ನು ಸ್ಮೂತಾಗಿ ಹ್ಯಾಂಡಲ್ ಮಾಡೋದನ್ನ ನೋಡಿ. ಸರಿ ಆಯಿತು ಅಂದ್ಬಿಟ್ಟು ನಾನು ಅದೇ ಥರ ಸ್ನಾನ ಮಾಡೋದು ಕಂಟಿನ್ಯೂ ಮಾಡಿದೆ. ಆಮೇಲೆ ಏನಾಗೋಯ್ತು, ಹದಿನೆಂಟು ದಿನಕ್ಕೆ ಬನ್ನಿ ನಾನು ಹೊಲಿಗೆನ ರಿಮೂವಲ್ ಮಾಡಿಕೊಡ್ತೀನಿ ಅಂತ ಡಾಕ್ಟರ್ ಹೇಳಿದರು. ಸೊ ಸರಿ ಅಂತ ಹೇಳಿ ನಾವು ಹದಿನೆಂಟು ದಿವಸ ಆದಮೇಲೆ ಹೋಗಿ ಹೊಲಿಗೆನ ರಿಮೂವ್ ಮಾಡ್ಕೊಂಡು ಬಂದ್ವಿ. ಬಂದ ತಕ್ಷಣ ನಾನೇನು ಮಾಡಿದೆ, ಅದೇ ಥರ ಮಾಮೂಲಿ ಕಂಟಿನ್ಯೂಸ್ ಕ್ರೀಮ್ ಹಚ್ಚೋದು, ಪ್ಲಾಸ್ಟಿಕ್ ಕವರ್ ಕಟ್ಕೊಂಡು ತ್ರೀ ಡೇಸ್ ಸ್ನಾನ ಮಾಡಿದೆ. ಆಮೇಲಿಂದ ಏನು ಮಾಡಿದೆ, ನನಗೆ ಗಾಯ ರಿಕವರಿ ಆಗೈತೆ, ಯಾವುದೇ ಪೇನ್ ಇಲ್ಲ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಏನಕ್ಕೆ ಕವರ್ ಹಾಕ್ಕೊಂಡು ಸ್ನಾನ ಮಾಡೋದು ಬೇಡ ಅಂದ್ಬಿಟ್ಟು ಏನು ಮಾಡಿಬಿಟ್ಟೆ, ಹಾಗೆ ಸ್ನಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ತ್ರೀ ಡೇಸ್ ಸ್ನಾನ ಮಾಡಿದ ಮೇಲೆ ನನಗೆ ನೋವು ಸ್ಟಾರ್ಟ್ ಆಯಿತು. ಅದಕ್ಕೂ ಮುಂಚೆ ಯಾಕೆ ನೋವು ಕಾಣ್ತಿರ್ಲಿಲ್ಲ ಅಂದರೆ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ, ಯಾವುದೇ ಗಾಯ ಒಣಗೋ ಥರ ಮತ್ತು ನೋವು ಪೇನ್ ಬರದೇ ಇರೋ ಥರ ಒಂದು ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ. ಅದ್ರ ಜೊತೆ ಕ್ಯಾಲ್ಶಿಯಂ ಐರನ್ ಟ್ಯಾಬ್ಲೆಟ್ ತಗೋತಾ ಇರಬೇಕು ನೀವು. ಸೊ ಆವಾಗ ಏನಾಗುತ್ತೆ, ನೋವು ಗೊತ್ತಾಗಿಲ್ಲ. ಸಡನ್ನಾಗಿ ಅದು ಟ್ಯಾಬ್ಲೆಟು ಖಾಲಿ ಆದಾಗ ನಾನು ನಿಲ್ಲಿಸಿದ್ನಲ್ಲ ಟ್ಯಾಬ್ಲೆಟ್ಸ್ನ, ಸೊ ಆಮೇಲೆ ಅದು ನನಗೆ ಗೊತ್ತಿಲ್ಲದೇ ಅದು ಪೇನ್ ಸ್ಟಾರ್ಟ್ ಆಯಿತು. ಯಾಕೆ ಆ ಥರ ಆಯಿತು ಅಂದರೆ, ಹೊಲಿಗೆನ ರಿಮೂವ್ ಮಾಡಿರ್ತಾರಲ್ಲ, ಅದು ಸಣ್ಣ ಸಣ್ಣ ಹೋಲ್ ಇರುತ್ತೆ, ಅದು ಸೈಡ್ ಸೈಡ್ ಮಾತ್ರ ರಿಮೂವ್ ಮಾಡಿರ್ತಾರೆ. ಅದನ್ನ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಹಾಂ, ಅದಕ್ಕೆ ಏನಾಗ್ಬಿಟ್ಟಿದೆ, ವಾಟರು ಹೋಗಿ ಸೇರ್ಕೊಂಡ್ಬಿಟ್ಟಿದೆ. ಅದರಿಂದ ಹೋಲ್ ಏನು ಮಾಡ್ತು, ಸ್ವಲ್ಪ ದೊಡ್ಡದಾಗಕ್ಕೆ ಸ್ಟಾರ್ಟ್ ಆಗೈತೆ. ಆಗ ನನಗೆ ಪೇನ್ ಆಗಕ್ಕೆ ಸ್ಟಾರ್ಟ್ ಆಗೈತೆ. ಈ ಸೈಡ್ ಆಗಿರೋದ್ರಿಂದ ಅದು ಫುಲ್ಲು ಈ ಕಡೆ ಫುಲ್ಲು ಪೇನು, ಹಿಂಗೆ ಎದ್ದಕ್ಕಾಗ್ತಿಲ್ಲ, ಮಲ್ಕೊಳ್ಳೋಕ್ಕಾಗ್ತಿಲ್ಲ, ಮಗುಗೆ ಹಾಲು ಕೊಡೋಕ್ಕಾಗ್ತಿಲ್ಲ, ಕಡೆ ಫುಲ್ಲು ಪೇನ್ ಆಗಕ್ಕೆ ಸ್ಟಾರ್ಟ್ ಆಯಿತು ಸ್ಟಾರ್ಟ್ ಆಯಿತು ಆಮೇಲಿಂದ ನಾನು ನೋಡ್ಕೊಂಡು ಯಾಕೆ ಪೇನ್ ಆಗ್ತಿದೆ ಈ ಥರ ಸಡನ್ನಾಗಿ ಅಂತ. ನನಗೆ ಕೆಮ್ಮು ಮತ್ತು ಆಲ್ರೆಡಿ ನೆಗಡಿ ಇತ್ತು. ಸೊ ನಾನೇನು ಅಂದ್ಕೊಂಡೆ, ವೆದರ್ ಕೋಲ್ಡ್ ಇದೆ ತುಂಬ, ಅದಕ್ಕೆ ಈ ಥರ ಆಗ್ತಾಯಿದೆ, ಅದಕ್ಕೆ ನಂಗೆ ಆಟೋಮೆಟಿಕ್ ಜ್ವರ ಬರ್ತಿದೆ ಅಂತ ನಾನು ಅಂದ್ಕೊಂಡೆ. ಆಮೇಲಿಂದ ಆ ಜ ಗಾಯದ ಜಾಗದಲ್ಲಿ ಸ್ವಲ್ಪ ನೀರು ನೀರು ಥರ ರಸದ ಥರ ಆಡೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದರಿಂದ ಆ ನೋವಿಗೆ ನನಗೆ ಈ ಕಡೆಯಿಂದ ಫುಲ್ಲು ನೋವಿತ್ತಲ್ಲ, ಆ ನೋವಿಗೆ ಜ್ವರ ಬಂದಿತ್ತು. ಸೊ ಆಮೇಲಿಂದ ನಾನು ಕ್ಲಿನಿಕ್ ಹೋಗಿ ಮತ್ತೆ ನಾನು ಫ ಸ್ಟಾರ್ಟಿಂಗಿಂದ ಕ್ಲಿನಿಕಲ್ಲಿ ತೋರಿಸ್ದೆ, ಹಾಸ್ಪಿಟಲಲ್ಲಿ ಮಾತ್ರ ನಾನು ಆಪ್ರೇಷನ್ ಮಾಡಿಸ್ಕೊಂಡಿದ್ದು. ಸೊ ಆ ಆಪ್ರೇಷನ್ ಮಾಡಿದ್ರಲ್ಲ, ಅಲ್ಲಿ ಒಂದು ಆಯಿಲ್ಮೆಂಟ್ ಕೊಟ್ಟಿದ್ದರು. ಅದು ಬಿಟ್ಟು ನಾನು ಕ್ಲಿನಿಕಲ್ಲಿ ತೋರಿಸಿದಾಗ ಒಂದು ಸ್ಪ್ರೇ ಮತ್ತು ಒಂದು ಆಯಿಲ್ಮೆಂಟ್ ಕೊಟ್ಟರು. ಸ್ಪ್ರೇ ಹಚ್ಚಿ ಆ ಜಾಗಕ್ಕೆ ಹತ್ತಿಲಿ ನೀಟಾಗಿ ಕ್ಲೀನ್ ಮಾಡಿ ಆಯಿಲ್ಮೆಂಟ್ ಹಚ್ಕೊಳ್ಳಿ ಅಂತ ಮತ್ತೆ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ಕೊಟ್ಟರು. ಅದನ್ನು ಕೂಡ ನಾನು ಹದಿನೈದು ದಿನ ತಗೊಂಡೇ ಕಮ್ಮಿ ಆಗಿಲ್ಲ. ಆ ಟ್ಯಾಬ್ಲೆಟ್ ತಗೊಂಡಾಗ ನೋವು ಕಮ್ಮಿ ಆಯ್ತು, ಗಾಯ ಮಾತ್ರ ವಾಸಿನೇ ಆಗ್ತಿರ್ಲಿಲ್ಲ. ಯಾಕಂದರೆ ಚಳಿಗಾಲದಲ್ಲಂತೂ ಅದಕ್ಕೆ ಗಾಳಿ ಆಡ್ತಾ ಇರುತ್ತೆ. ಸೊ ನೀವು ಆಯಿಲ್ಮೆಂಟ್ ಹಚ್ಕೊಂಡ್ಮೇಲೆ ಒಂದು ಸಣ್ಣ ಪುಟ್ಟ ಜಾಗ ಗಾಯ ಇದ್ದರೆ ಸ್ವಲ್ಪ ಅದಕ್ಕೆ ಹತ್ತಿ ಇಟ್ಕೊಳ್ಳಿ, ಯಾಕಂದರೆ ಗಾಳಿ ಸ್ವಲ್ಪ ಹೋಗದೆ ಇರೋಷ್ಟು ಬೇಗ ಗಾಯ ವಾಸಿ ಆಗುತ್ತೆ. ತುಂಬ ಕೇರ್ಫುಲ್ಲಾಗಿರಿ. ನಾನು ಇನ್ನೂ ಒಂದು ತಪ್ಪು ಮಾಡಿದೆ, ಏನಂದರೆ ಟ್ರೀ ತ್ರೀ ಡೇಸ್ ಆದಮೇಲೆ ನಾವು ಸ್ನಾನ ಮಾಡ್ಕೊಂಡ್ನಲ್ಲ ಹೊಲ್ಗೆ ಬಿಚ್ಚಿಸಿದ್ಮೇಲೆ, ಆಮೇಲಿಂದ ಏನು ಮಾಡ್ತೇವೆ, ಈ ಬೆಡ್ಶೀಟ್ ಮಡ್ಚಿಡೋದು, ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ಳೋದು, ನನ್ನ ಕೆಲಸ ನಾನೇ ಆ ಥರ ಸ್ಟಾರ್ಟ್ ಮಾಡಿಬಿಟ್ಟೆ. ಅದೇನಾಯಿತು, ಹೆವಿ ತೂಕ ಪೇನು ಬಿದ್ದಾಗೆ ಹೊಲ್ಗೆ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಆದಷ್ಟು ಟೂ ಮಂತ್ಸ್ ಅಟ್ಲೀಸ್ಟ್ ಯಾವುದೇ ಭಾರ ಆಗಲಿ ಎತ್ತಕ್ಕೆ ಹೋಗಬೇಡಿ. ಮನೇಲಿ ಯಾರ್ದಾದ್ರು ಎಲ್ಪ್ ತಗೊಳ್ಳಿ. ಒಬ್ಬೊಬ್ಬರೇ ಇರ್ತೀರಾ ಅನ್ನೋರು ಅಷ್ಟೇ, ಆದಷ್ಟು ನಿಮ್ಮ ಹಸ್ಬೆಂಡ್ ಹೆಲ್ಪ್ ತಗೊಳ್ಳಿ. ಭಾರ ಮಾತ್ರ ಎತ್ತಕ್ಕೋಗ್ಬೇಡಿ. ಒಂದು ಟೂ ಮಂತ್ಸ್ ಅಟ್ಲೀಸ್ಟ್ ಈ ಬೆಡ್ಶೀಟ್, ದೊಡ್ಡ ದೊಡ್ಡ ಬೆಡ್ಶೀಟ್ ಎತ್ತಾಕೋದು ಅಥವಾ ನಿಮ್ಮ ಮೊದಲನೇ ಬೇಬಿ ಎತ್ಕೊಳ್ಳೋಕೆ ಟ್ರೈ ಮಾಡೋದು, ಅದೆಲ್ಲ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಲೈಫ್ ಲಾಂಗ್ ನೀವು ನೋವು ಅನುಭವಿಸಬೇಕಾಗುತ್ತೆ. ಮತ್ತು ನಾನು ಫೋಟೋ ಸೈಡಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ. ಆ ಹೋಲ್ ಇದೆಯಲ್ಲ, ಅದನ್ನು ನಾನು ಫಿಫ್ಟೀನ್ ಡೇಸ್ ಕ್ರೀಮು ಮತ್ತು ಎಲ್ಲ ಹಚ್ಚಿದ್ರು ರಿಮೂವ್ ಆಯ್ತಿಲ್ಲ ಅದು. ಮತ್ತು ನಾನು ಇದನ್ನು ರೆಕಮೆಂಡ್ ಮಾಡಲ್ಲ ಯಾರಿಗೂ, ನನಗೆ ನ ಆಗಿರೋ ಎಕ್ಸ್ಪೀರಿಯೆನ್ಸ್ ಮಾತ್ರ ನಾನು ಶೇರ್ ಮಾಡ್ತಾ ಇರೋದು.
ಈ ಆಪ್ರೇಷನ್ ಪೌಡರ್ ಅಂತ ಬರುತ್ತೆ, ಅದನ್ನು ಏನು ಮಾಡಿದೆ, ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಹತ್ತಿ ಬಟ್ಟೆಯಲ್ಲಿ ಸ್ವಲ್ಪ ಇಲ್ಲ ಕಾಟನ್ ಬಟ್ಟೆಯಲ್ಲಿ ಒರೆಸ್ತೀವಲ್ಲ ಆ ಜಾಗಕ್ಕೆ ಇನ್ನೊಂದು ಸ್ವಲ್ಪ ನೀರು ಕಂಟೆಂಟ್ ಏನಾದರೂ ಸ್ವಲ್ಪ ನೀರಿನ ಅಂಶ ಇದ್ದರೆ ಒಣಗ್ತಾ ಇಲ್ವೇನೋ ಅಂದ್ಬಿಟ್ಟು ಆಪ್ರೇಷನ್ ಪೌಡ್ರನ್ನ ಸ್ವಲ್ಪ ಎಲ್ಲ ಹಾಕಿ ಒಂದು ಟೂ ಅವರ್ಸ್ ಆದಮೇಲೆ ಇಲ್ಲ ಒನ್ ಅವರ್ಸ್ ಆದಮೇಲೆ ಅದು ಸ್ವಲ್ಪ ಡ್ರೈ ಆಗೋಗಿರುತ್ತೆ, ಅದ್ರ ಮೇಲೆ ಮತ್ತೆ ಕ್ರೀಮ್ ಹಚ್ಕೊಳ್ತಿದ್ದೆ. ಈ ಥರ ಮಾಡಿ ಒಂದು ನನಗೆ ಆಪ್ರೇಷನ್ ಆಗಿ ಫಾರ್ಟಿ ಫೈವ್ ಡೇಸ್ ಆದಮೇಲೆ ನನಗೆ ವಾಸಿಯಾಗಿದ್ದು ಗಾಯ. ಫಸ್ಟ್ನೇ ಬೇಬಿಲಿ ಒಂದು ಹದಿನೈದು ದಿವಸಕ್ಕೆ ವಾಸಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ವೆಯ್ಟ್ ಎತ್ತಬೇಡಿ. ಇನ್ನೂ ಒಂದು ತಪ್ಪು ಮಾಡಿದ್ದೆ, ಏನಂದರೆ ಸೆವೆನ್ ಡೇಸ್ ಆದ ತಕ್ಷಣ ಮನೆಯಲ್ಲಿ ಸೂತ್ಕ ತೆಗಿಯೋಕ್ಕೆ ಅಂತ ಪೂಜೆ ಮಾಡಿಸಿದ್ರು. ಆವಾಗ ಅಡುಗೆ ಎಲ್ಲ ಮಾಡಿರ್ತಾರೆ ದೇವ್ರಿಗೆ ಅಂತ, ಆ ಅಡುಗೆನ ಬಾಣಂತಿಗೆ ಕೊಡಬೇಕು ಅಂತ ಕೊಡ್ತಾರೆ. ಸೊ ಅದರಲ್ಲಿ ಒಂದು ಗೊಜ್ಜು ಮಾಡಿದರು, ಅದರಲ್ಲಿ ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಹಸಿಮೆಣ್ಸಿನ್ಕಾಯಿ ಈ ಥರ ಪದಾರ್ಥಗಳು ಹಾಕಿರ್ತಾರೆ. ಅದನ್ನು ನೀವು ಅವ್ರು ಏನೇ ಹೇಳಿ ಮನೇಲಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ತಿನ್ನಬೇಡಿ, ಸ್ವಲ್ಪ ದಿವಸ ಬಾಯಿ ಕಂಟ್ರೋಲ್ ಮಾಡಿ. ನಾನೇನು ಮಾಡಿದೆ, ತಿಂದೆ. ಅದೇನಾಯಿತು, ಈ ಬದನೆಕಾಯಿ ಅಲರ್ಜಿ ಅಂಶ ಜಾಸ್ತಿ ಇರುತ್ತೆ. ಸೊ ನಾವು ತಿಂದಮೇಲೆ ಅದು ಗಾಯನ ಒಣ್ಗಕ್ಕೆ ಬಿಡಲ್ಲ. ಆಲೂಗೆಡ್ಡೆನೂ ಅಷ್ಟೇ, ಅದರಲ್ಲಿ ವಾಯುನಂಶ ಜಾಸ್ತಿ ಇರುತ್ತೆ, ಅದೂ ಅಷ್ಟೇ ಯಾವುದೇ ಗಾಯನೂ ಬೇಗ ಒಣ್ಗಕ್ಕೆ ಬಿಡಲ್ಲ. ಸೊ ನೀವು ಇವೆರಡನ್ನು ಕಂಟ್ರೋಲ್ ಮಾಡಿ ಇಟ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಕೂಡ ತಿನ್ನಬೇಡಿ. ಮಿನಿಮಮ್ ಒಂದು ಮಂತು ಇಲ್ಲ ಟೂ ಮಂತ್ಸು ಯಾವುದೇ ಕಾರಣಕ್ಕೂ ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ ಇವೆಲ್ಲ ತಿನ್ನೋಕ್ಕೆ ಹೋಗಬೇಡಿ. ಇದೆಲ್ಲ ನೀವು ಕಂಟ್ರೋಲ್ ಮಾಡ್ಕೊಬಂದರೆ ನಿಮ್ಮ ಗಾಯ ಬೇಗ ವಾಸಿಯಾಗುತ್ತೆ. ಆಮೇಲೆ ಗಾಯ ವಾಸಿಯಾದ ತಕ್ಷಣ ಭಾರ ಎತ್ತಬೇಕು ಅಂತಲ್ಲ, ಮಿನಿಮಮ್ ನೀವು ಸಿಕ್ಸ್ ಇಲ್ಲ ಸೆವೆನ್ ಮಂತ್ಸ್ ಯಾವುದೇ ಭಾರ ಎತ್ತಕ್ಕೆ ಹೋಗಬಾರ್ದು. ಸಿಸರಿನ್ ಆಗಿರೋರು ತುಂಬ ಕೇರ್ಫುಲ್ಲಾಗಿರಬೇಕು. ಮತ್ತು ನೀವು ಈ ಥರ ಸಣ್ಣ ಪುಟ್ಟ ತಪ್ಪು ಮಾಡಿಕೊಂಡ್ರೆ ನಿಮ್ಗೆ ಇವಾಗ ಗೊತ್ತಾಗಲ್ಲ, ನೆಕ್ಸ್ಟು ಮುಂದೆ ಒಂದಿನ ಬ್ಯಾಕ್ ಪೇನ್ ಬರೋದಾಗಲಿ ಮತ್ತು ಟಯರ್ಡ್ನೆಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಸುಮ್ಮನೆ ಹೇಳೋದಿಷ್ಟೇ, ನನಗಾಗಿರೋ ಎಕ್ಸ್ಪೀರಿಯೆನ್ಸ್ ನಾನು ಶೇರ್ ಮಾಡಿಕೊಂಡೆ. ಇದರಲ್ಲಿ ಸಣ್ಣ ಪುಟ್ಟ ತಪ್ಪಿರ್ಬೋದು, ಓ ನಮ್ಗೆ ಹಂಗಾಗಿರ್ಲಿಲ್ಲ ನಿಮ್ಗೆ ಹಂಗಾಗಿದ್ಯಾ ಅಂತ ಕಮೆಂಟ್ ನೀವು ಮನ್ಸಲ್ಲಿ ಮಾಡ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ. ನನಗಾಗಿರೋ ಎಕ್ಸ್ಪೀರಿಯೆನ್ಸ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ನೆಕ್ಸ್ಟ್ ವೀಡಿಯೋ ಯಾವ ಥರ ಬೇಕು ಅಂತ. Thanks for the watching.